ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubbali M G R ಕಿಚನ್ಗೆ ಸ್ವಾಗತ. ನಾವಿವತ್ತು ನಿಮಗೆ ಖಾರದ ದೋಸೆನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಈ ದೋಸೆ ಮಾಡೋಕೆ ಅಕ್ಕಿ ಉದ್ದಿನಬೇಳೆ ನೆನೆಕಿಡಬೇಕು, ಆಮೇಲೆ ಅದನ್ನು ರುಬ್ಬಬೇಕು ಅನ್ನೋದು ಯಾವುದೇ ಇಲ್ಲ. ಯಾವಾಗಾರು ದೋಸೆ ತಿನ್ಬೇಕು ಅನ್ಸಿತ್ತಂದ್ರೆ ಬರೀ ಹಿಟ್ಟುಗಳನ್ನ ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ಖಾರದ ದೋಸೆನ ಮಾಡ್ಬೋದು. ಭಾಳ ರುಚಿಯಾಗಿ ಬರ್ತಾವೆ ಈ ಖಾರದ ದೋಸೆ. ಹಂಗಂದ್ರೆ ಇದನ್ನು ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಈಗ ಖಾರದ ದೋಸೆ ಮಾಡೋಕೆ ಏನೇನು ಐಟಮ್ ಬೇಕಂದ್ರೆ, ಇಲ್ಲಿ ಒಂದು ಕಪ್ನಷ್ಟು ನಾವು ಗೋಧಿ ಹಿಟ್ಟು ತೊಗೊಂಡಿವಿ, ಒಂದು ಕಪ್ಪು ಅಕ್ಕಿ ಹಿಟ್ಟು, ಒಂದು ಅರ್ಧ ಕಪ್ನಷ್ಟು ಬಾಂಬೆ ರವೆ, ಬಿಳಿ ರವೆ ಇರ್ತದಲ್ಲ ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವೆ, ಆಮೇಲೆ ಅದಕ್ಕಿಂತ ಸ್ವಲ್ಪ ಆ ರವೆ ಏನು ತೊಗೊಂಡಿರ್ತಿಲ್ಲ ಅದೇ ಅರ್ಧದಷ್ಟು ಕಡಲೆ ಹಿಟ್ಟು. ಇಲ್ಲಿ ವೆಜಿಟೇಬಲ್ಸಿಗೆ ನಾವು ಇಲ್ಲಿ ನಾವು ಉಳ್ಳಾಗಡ್ಡಿ ಟೊಮೆಟೊ ಅಷ್ಟು ಹಾಕೊಳಕತ್ತೀವಿ. ನೀವು ಇದಕ್ಕೆ ಬೇಕಂದ್ರೆ ಕ್ಯಾಪ್ಸಿಕಮ್ಮು ಕ್ಯಾಬೇಜ್ ಏನಿದ್ರು ಸಣ್ಣಂಗೆ ಹೆಚ್ಚಿ ಹಾಕೋಬೋದು. ನಾವು ಇವತ್ತು ಬರೀ ಉಳ್ಳಾಗಡ್ಡಿ ಟೊಮೆಟೊ ಅಷ್ಟೇ ಹಾಕಿ ತೋರ್ಸಾಕತ್ತೀವಿ ನಿಮ್ಗೆ. ಉಳ್ಳಾಗಡ್ಡಿನೂ ಸಣ್ಣಂಗೆ ಹೆಚ್ಕೊಂಡಿವಿ ಒಂದು ನಾಲ್ಕು ಒಂದು ನಾಲ್ಕು ಟೊಮೆಟೊನು ಸಣ್ಣಂಗೆ ಹೆಚ್ಚಿಟ್ಕೊಂಡಿವಿ. ಕರಿಬೇವು, ಕೊತ್ತಂಬರಿ ಸೊಪ್ಪು, ಆಮೇಲೆ ಖಾರ ಪುಡಿ, ಪ್ಲೇನ್ ಖಾರ ಪುಡಿ ಬರ್ತದಲ್ಲ ಅದು, ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಅರ್ಶಿಣ ಪುಡಿ, ಜೀರಿಗೆ. ಇಲ್ಲಿ ನಾವು ಬರೀ ಪ್ಲೇನ್ ಕೆಂಪು ಖಾರ ಹಾಕಿ ಮಾಡಾಕತ್ತೀವಿ. ನಿಮ್ಮ ಖಾರ ಇನ್ನೂ ಜಾಸ್ತಿ ತಿಂತಿದ್ರೆ ಸಣ್ಣಂಗೆ ಹಸಿಮೆಣ್ಸಿನ್ಕಾಯಿನೂ ಹೆಚ್ಚು ಹಾಕೋಬೋದು ಅಥವಾ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಹಾಕೋಬೋದು. ಈಗ ಫಸ್ಟ್ ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದಕ್ಕೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಯಾವ ಏನು ತೊಗೊಂಡಿರ್ತಾವೆ ಅವನ್ನೆಲ್ಲ ಫಸ್ಟ್ ಕಲಿಸ್ಕೋಬೇಕು ಒಂದು ನೀರು ಹಾಕಿ. ಬಾಂಬೆ ರವೆ, ಆಮೇಲೆ ಕಡಲೆ ಹಿಟ್ಟು. ಒಟ್ಟು ಗಂಟು ಬರ್ಲಾರ್ದಂಗೆ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೋಬೇಕು ಫಸ್ಟಿಗೆ. ಒಟ್ಟು ಗಂಟು ಬರ್ಲಾರ್ದಂಗೆ ನೀಟಾಗಿ ಹಿಟ್ಟನ್ನ ಕಲಿಸ್ಕೊಂಡಿವಿ ಫಸ್ಟ್. ಈಗ ಇದಕ್ಕೆ ಖಾರ ಪುಡಿ ಹಾಕೊಳಕತ್ತೀವಿ. ಆಮೇಲೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಜೀರಿಗೆ. ರವೆ ಹಾಕಿರ್ತೀವಲ್ಲ ಅದಕ್ಕೆ ನೀರು ನೋಡ್ಕೊಂಡು ನಿಮ್ಗೆ ಬೇಕಂದ್ರೆ ಮತ್ತೆ ಮೇಲೆ ಸ್ವಲ್ಪ ನೀರು ಹಾಕೋಬೋದು, ಯಾಕಂದ್ರೆ ರವೆ ನೀರು ಹಿಡಿತೈತೆ ಅದು. ನಾರ್ಮಲ್ ನಾವು ದೋಸೆ ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಆ ಅದಕ್ಕೆ ಕಲಿಸ್ಕೋಬೇಕು. ಇಲ್ಲಿ ನಾವು ಸ್ವಲ್ಪ ಸೋಡಾ ಹಾಕೊಳಕತ್ತೀವಿ, ಸ್ವಲ್ಪ ಅಳ್ಳು ಬರಲಿ ಅನ್ನೋದಕ್ಕೆ ನೋಡ್ಕೊಂಡು ಹಾಕೋರು. ಸೋಡಾ ಭಾಳ ಹಾಕಿದ್ರೆ ಮತ್ತೆ ನಾಲ್ಕು ಹೇಳೋದಿಲ್ಲ ದೋಸೆ, ಸ್ವಲ್ಪ ನೋಡಿಕೊಂಡು ದೋ ಸೋಡಾ ಪುಡಿ ಹಾಕೋರಿ. ಈಗ ಇದಕ್ಕೆ ವೆಜಿಟೇಬಲ್ಸ್ ಏನು ಇದನ್ನ ಹೆಚ್ಚಿಕೊಟ್ಕೊಂಡಿರ ಕ್ಯಾರೆಟ್, ಇದನ್ನ ಉಳ್ಳಾಗಡ್ಡಿ, ಟೊಮೆಟೊ ಅದನ್ನ ಹಾಕೋಬೇಕು. ಈಗ ಉಳ್ಳಾಗಡ್ಡಿ ಟೊಮೆಟೊ ಏನು ಹೆಚ್ಚಿಟ್ಕೊಂಡಿದ್ದಿಲ್ಲ ಅದನ್ನ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟಿಗೆ. ಒಂದು ಹತ್ತು ನಿಮಿಷ ಇದು ಹಿಟ್ಟು ನೆನೆದ್ರೆ ಇನ್ನೂ ಚಲೋ ಬರ್ತದೆ ದೋಸೆ. ಈಗ ಕಲಿಸಿ ಈಗ ಹಾಕೋಬೋದು, ಆದರೆ ಒಂದು ಸ್ವಲ್ಪ ರವೆ ಹಾಕಿರ್ತಲ್ಲ ಅದಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ನೆನೆದ್ರೆ ಚಲೋ ಬರ್ತದೆ.
ಈ ರೀತಿ ಭಾಳ ಗಟ್ಟಿನೂ ಅಲ್ಲ, ಭಾಳ ತೆಳಗೂ ಅಲ್ಲ, ಈ ರೀತಿ ಕಲ್ಸ್ಕೋಬೇಕು ಹಿಟ್ಟನ್ನು. ಒಂದು ಐದರಿಂದ ಹತ್ತು ನಿಮಿಷ ನೆನೆದೈತಿ ಈಗ ಹಿಟ್ಟಿದು. ಈಗ ಇದನ್ನು ಹಂಚನು ಕಾದತ್ತೀಗ ದೋಸೆ ಹಾಕೊಳ್ಳೋಣ. ಅದೇನು ಹತ್ತು ನಿಮಿಷ ನೆನಿಬೇಕತ್ತಲ್ಲ, ಎಷ್ಟು ನೆನಿತೈತಲ್ಲ ಅಷ್ಟು ದೋಸೆ ಚಲೋ ಬರ್ತಾವೆ. ಆಮೇಲೆ ಪೂರ್ತಿ ಭಾಳ ತೆಳ್ಳಗೆ ಬರಂಗಿಲ್ಲ, ಯಾಕಂದ್ರೆ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹಾಕಿರ್ತೀವಲ್ಲ, ಮೀಡಿಯಮ್ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಹಾಕೋಬೋದು. ಇನ್ನು ಉಳ್ಳಾಗಡ್ಡಿ ಟೊಮೆಟೊ ಹಾಕ್ಲಿಕ್ಕಂದ್ರೆ ಇದನ್ನು ಪೂರ್ತಿ ತೆಳ್ಳಗೆ ದೋಸೆ ಗತೆ ಹಾಕೋಬೋದು. ನಾವು ಪ್ಲೇನ್ ಹಿಟ್ಟಿತ್ತಂದ್ರೆ ಎಷ್ಟು ಬೇಕಲ್ಲ ಅಷ್ಟು ತೆಳ್ಳಗೆ ಬೀಳ್ತಾವೆ ದೋಸೆ. ಬಿಸಿ ಬಿಸಿ ಆದಂಥ ಖಾರದ ದೋಸೆ ರೆಡಿ ಆಗ್ಯಾವ. ಈಗ ನಾವು ಇದ್ರ ಜೋಡಿ ಕಾಂಬಿನೇಷನ್ ಅಂತ ಕೊಬ್ಬರಿ ಚಟ್ನಿ ಮಾಡ್ಕೊಂಡಿವಿ ಇಲ್ಲಿ. ಬೇಕಂದ್ರೆ ಚಟ್ನಿ ಮಾಡ್ಕೋಬೋದು, ಇಲ್ಲಾಂದ್ರೆ ಇದನ್ನು ಹಂಗೆ ತುಪ್ಪ ಹಚ್ಕೊಂಡು ಬಿಸಿ ಇದ್ದಾಗ ತಿನ್ಬೋದು. ಯಾಕಂದ್ರೆ ಇದ್ರೊಳಗೆ ಖಾರ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಹಿಂಗಾಗಿ ಚಟ್ನಿ ಬೇಕು ಬೇಕಂದ್ರೆ ಮಾಡ್ಕೋಬೋದು. ಈ ರೀತಿಯಾಗಿ ಒಮ್ಮೆ ನೀವು ಖಾರದ ದೋಸೆನ ಒಮ್ಮೆ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.